ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿಯ ಮುಂದಿನ ಎರಡನೇ ಭಾಗವನ್ನು ನೋಡೋಣ ಬನ್ನಿ. ಎಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದ್ ಲೈಕ್ ಕೊಡಿ. ಈ ಕಡೆ ದೇವ್ಯಾನಿ ಡಾಕ್ಟ್ರಿಗೆ ಫೋನ್ ಮಾಡ್ಬಿಟ್ಟು, ಏನ್ರಿ ನಿಮಗೆ ಸ್ವಲ್ಪನಾದ್ರೂ ಪ್ರಜ್ಞೆ ಬೇಡವಾ? ಆ ಕೊಡಲ್ವಾ ದುಡ್ಡನ್ನ ನಾನು? ಹಾಗಾಗಿ ಈ ತಗೊಳ್ತಾನೆ ಇರ್ತೀರ ದುಡ್ಡನ್ನ? ಅಷ್ಟೆಲ್ಲ ಇದ್ದು ಆ ಅವನೊಬ್ಬನ್ ನೋಡ್ಕೊಳಕ್ಕಾಗ್ಲಿಲ್ವೇನ್ರಿ? ನೀವೆಲ್ಲ ಎಷ್ಟು ಬೇಜವಾಬ್ದಾರಿಯಿಂದ ಕೆಲಸ ಮಾಡ್ತಾ ಇದ್ದೀರಾ ಅಂತ ಅಂದ್ರೆ ಎಷ್ಟು ಸುಲಭವಾಗಿ ಲೆಟರ್ ಬರ್ಕೊಟ್ಟಿದ್ದಾನ್ರಿ. ಅದಕ್ಕೆ ಡಾಕ್ಟರ್ ಹೇಳ್ತಾರೆ, ಸಾರಿ ಮೇಡಮ್, ಇನ್ನು ಈ ರೀತಿ ಆಗ್ದಾಗ ನೋಡ್ಕೊಳ್ತೀವಿ. ಅದಕ್ಕೆ ದೇವಯಾನಿ ಹೇಳ್ತಾಳೆ, ಈಗ ಆಗೋಗಿದೆಯಲ್ಲ, ಆ ಈಗ ಪರಿಹಾರ ಏನು? ನಿಮ್ಮ ಎರಡು ಅಕ್ಷರದ ಸಾರಿಯಿಂದ ಏನ್ರಿ ಪ್ರಯೋಜನ ತುತ್ತು ಅಂತ ಹೇಳಿ ಫೋನ್ ಇಡ್ತಾಳೆ. ಆನಂತರ ಮಗಳು ಬರ್ತಾಳೆ. ಮಗಳು ಬಂದು, ಮಾಮ್ ಏನ್ ಮಾಮ್ ಇದು, ಆ ಮನಸ್ವಿ ಬರ್ತಾ ಇದ್ದಾಳಂತೆ, ಈ ಇಷ್ಟೆಲ್ಲ ರಿಸ್ಕ್ ತಗೋತಾ ಇದೀಯಾ, ಆದ್ರೆ ಡ್ರೈವರ್ ಪತ್ತೆ ಆಗ್ಬಿಟ್ರೆ ಮನಸ್ವಿನ ಪಾತ್ರನೂ ಬರುತ್ತಾ ಮಾಮ್? ಏನ್ ಮಾಡೋದು ಮಾಮ್ ಇವಾಗ? ಇವಳೊಬ್ಬಳೇ ವಿಲನ್ ಅಂತ ಅನ್ಕೊಂಡಿದ್ದೆ, ಮತ್ತೊಂದು ಕ್ಯಾರೆಕ್ಟರ್ ಸೃಷ್ಟಿ ಆಗ್ತಾ ಇದೆ. ಅದಕ್ಕೆ ದೇವ್ಯಾನಿ ಹೇಳ್ತಾಳೆ, ಏನ್ ಸಮಸ್ಯೆ ಆಗಲ್ಲ ಬೇಬಿ, ಕಣ್ಣಿಗೆ ಕಾಣದೇ ಇರೋ ಮನಸ್ವಿಗೋಸ್ಕರ ಬಾಯಿ ಬಿಟ್ಕೊಂಡು ಕಾಯ್ತಾ ಇದ್ದಾರೆ. ಇನ್ನ ಅವಳನ್ನ ಅಜಿತಿಗೆ ತಂದ್ಕೋಬೇಕು ಅಂತ ಡಿಸೈಡ್ ಮಾಡಿದ್ರು. ಅವಳು ಇವಾಗ ಏನಾದ್ರು ಸಿಕ್ಕಿದ್ರೆ ಏನ್ ಮಾಮ್? ಈ ಟೀ ಅಂಗಡಿ ಬೇರೆ ಜೊತೆನಲ್ಲಿ, ಹಾ ಭೂಮಿನ ಓಡಿಸಿ ಮನೆಗ್ ಬರೋಣ ಅಂದ್ರೆ ಇಲ್ಲಿ ಮತ್ತೆ ಪ್ರಿಯಾರಿಟಿ, ಹೌದಲ್ವಾ? ಸಾಕು ಸಾಕು, ಜಾಸ್ತಿ ಕಲ್ಪನೆ ಎಲ್ಲ ಮಾಡ್ಕೊಳಕ್ ಹೋಗ್ಬೇಡ. ಬದುಕಿದಾಳೆ ಅಂತ ಗೊತ್ತಾಗಿದೆಯೇ ಹೊರ್ತು ಹೇಗಿದ್ದಾಳೆ ಅನ್ನೋದು ಯಾರಿಗಾದ್ರೂ ಗೊತ್ತಿದೆಯಾ ಹೇಳು? ಇಷ್ಟೆಲ್ಲ ಕಂಡು ಹಿಡಿದವರು ಅಷ್ಟೊಂದು ಕಂಡು ಹಿಡಿಯಕ್ಕಾಗಲ್ವಾ? ನೋಡು, ಇಪ್ಪತ್ತು ವರ್ಷಗಳು ಬೇಕಾಯ್ತು ಅವನು ಯಾರು ಅಂತ ಹೇಳಿ ಕಂಡುಹಿಡಿಯಕ್ಕೆ. ಇನ್ನು ಮನಸ್ವಿ ಎಲ್ಲಿದ್ದಾಳೆ ಹೇಗಿದ್ದಾಳೆ ಅನ್ನೋದನ್ನ ಕಂಡುಹಿಡಿಯಕ್ಕೆ ಇನ್ನೆಷ್ಟು ವರ್ಷಗಳು ಬೇಕಾಗ್ಬೋದು? ನೀನು ಹೇಳು. ಯೋಚನೆ ಮಾಡ್ಬೇಡ ಬೇಬಿ, ಅಷ್ಟರಲ್ಲಿ ಹೇಗಾದ್ರೂ ಮಾಡಿ ಅಜಿತನ್ನ ನಿನ್ನನ್ನ ಒಂದು ಮಾಡಿರ್ತೇನೆ, ನನ್ನ ಮೇಲೆ ನಂಬಿಕೆ ಇಡು ಅಷ್ಟೆ. ನಂಬಿಕೆ ಇಲ್ದೇನೆ ಇಷ್ಟೊಂದು ಕಾದಿದ್ದು ಮಾಮ್, ಮತ್ತೆ ಸುಮ್ಮನಿರು. ಈ ಕಡೆ ಅಜಿತ್ತು ಶ್ರವಣ್ ಮಾಮ ಮನಸ್ವಿ ಮತ್ತೆ ಶಾರದತ್ತನ ಸಂಕ್ರಾಂತಿ ಹಬ್ಬದ ದಿನ ದೇವಸ್ಥಾನಕ್ಕೆ ಅಂತ ಕರ್ಕೊಂಡು ಹೊರಡ್ತಾರೆ. ಕಾಡ್ ಮಧ್ಯದಲ್ಲಿ ಕಾರು ಕೆಟ್ಟ ನಿಂತ್ಕೊಳ್ತದೆ. ಅದ್ರ ಮಧ್ಯದಲ್ಲಿ ಕಾಡ್ ಪ್ರಾಣಿಗಳೇನಾದ್ರೂ ದಾಳಿ ಮಾಡಿದ್ರೆ ಗುರ್ತಿಗೆ ಅವ್ರ ಬಟ್ಟೆನೋ ಬೇರೆ ಏನಾದ್ರೂ ಗುರ್ತು ಸಿಗ್ಬೇಕಿತ್ತಲ್ವಾ? ಅದ್ಯಾವುದು ಸಿಕ್ಕಿಲ್ಲ ನಮ್ಗೆ. ಜೊತೆಗೆ ಇವರನ್ನ ಯಾವ ಕಾರು ಎಲ್ಲೋಯ್ತು ಇದ್ರ ಮಧ್ಯೆ ಮಾಮ ಬರೋದ್ಕಿನ್ನ ಮೊದಲು ಅದ್ರ ಮಧ್ಯೆ ಯಾರಾದ್ರೂ ಬಂದು ಅಟ್ಯಾಕ್ ಮಾಡಿದ್ದಾರೆ ಅನ್ನೋದಾದ್ರೆ ಅದು ಗುರ್ತು ಹಚ್ಚಿ ಹಚ್ಚಬಹುದು, ಪತ್ತೆ ಹಾಕ್ತಾರೆ. ಅದಕ್ಕೆ ರಮಣ್ ಹೇಳ್ತಾನೆ, ಈ ಇಪ್ಪತ್ತು ವರ್ಷದ ಕೆಳಗೆಲ್ಲ ಮಕ್ಕಳನ್ನ ಒತ್ಕೊಂಡು ಹೋಗೋರು ಅನ್ನೋದೆಲ್ಲ ಇತ್ತಲ್ಲ, ಆ ಗುಂಪೇನಾದ್ರೂ ಅಟ್ಯಾಕ್ ಮಾಡಿರ್ಬೋದು, ಆ ಗುಂಪಾದ್ರೂ ಕಾಡಿನಲ್ಲಿ ಇರ್ಬೋದಲ್ಲ. ಅದಕ್ಕೆ ಅಜಿತ್ ಹೇಳ್ತಾನೆ, ಇಲ್ಲ ಅಪ್ಪ, ಇದು ಪ್ರೀ ಪ್ಲಾನ್ಡ್ ಇದು. ಅದಕ್ಕೆ ದೇವಯಾನಿ ಹೇಳ್ತಾಳೆ, ಪ್ರೀ ಪ್ಲಾನ್ಡ್? ಅದಕ್ಕೆ ಅಜಿತ್ ಹೇಳ್ತಾನೆ, ಅದೇ ಶ್ರವಣ್ ಮಾವ ಪ್ರತಿ ವಾರನೂ ಕೂಡ ಕಾರ್ನ ಚೆಕ್ ಮಾಡಿಸ್ತಾ ಇದ್ರು, ಹಾಗೆ ಸ್ವಂತ ಮಕ್ಳ ತರ ನೋಡ್ಕೊಳ್ತಾ ಇದ್ರು, ಇದ್ದಕ್ಕಿದ್ದಾಗೆ ಕೆಟ್ಟೋಕೆ ಹೇಗ್ ಸಾಧ್ಯ? ಅದು ಕಾಡ್ಗೋಗೋದು ನಾನೇ ಸಾಧ್ಯನೇ ಇಲ್ಲ ಅತ್ತೆ. ಸೊ ಕಾರು ಕೆಟ್ಟಿರೋದ್ರಲ್ಲೇ ಯಾರೋ ಕೈವಾಡ ಇದೆ, ಇದು ಇದನ್ನ ಪತ್ತೆ ಹಾಕ್ಬೇಕು. ಔಟ್ಸ್ಕರ್ಟ್ಸ್ ಇಂದ ಕಾರ್ ಕೆಟ್ಟೋಗಿರೋ ಜಾಗಕ್ಕೆ ಐದತ್ತು ನಿಮಿಷ ಸಾಕು. ಯಾಕಂದ್ರೆ ಅಲ್ಲಿ ಟ್ರಾಫಿಕ್ ಜಾಮಿಕ್ ಆಗ್ತಿರ್ಲಿಲ್ಲ, ಗೂಡ್ಸ್ ಗಾಡಿಗಳು ಹೋಗ್ತಾ ಇರೋ ಜಾಗ, ಲಾರಿಗಳು ಓಡಾಡೋಕೆ ಆ ಕಾಡಿನ ರಸ್ತೆಯಿಂದ ಸ್ಟ್ರೈಟ್ ಹೈವೇಗೆ ಯಾವುದು ಕೂಡ ಜಾಯ್ನ್ ಆಗೋ ರೋಡು ಕೂಡ ಇಲ್ಲ. ಮಾವ ಅಲ್ಲಿ ಬರೋ ಐದತ್ತು ನಿಮಿಷದೊಳಗಾಗಿ ಯಾರೋ ಬಂದಿದ್ದಾರೆ ಮಧ್ಯೆ. ಅವಾಗ ಶಾರದತ್ತೆಗೆ ಏನೋ ಅಪಾಯ ಆಗಿದೆ, ಹಾಗಾಗಿ ಶಾರದತ್ತೆ ಪತ್ತೆ ಆಗ್ತಾ ಇಲ್ಲ. ಕಾಡಿನಲ್ಲಿ ಯಾವುದೇ ದಾಖಲಾತಿಗಳಿಲ್ಲ. ಆದ್ರೆ ಐದರಿಂದ ಹತ್ತು ನಿಮಿಷದೊಳಗಾಗಿ ಕಾಡಿನಲ್ಲಿ ಯಾವ್ಯಾವ ಗಾಡಿಗಳು ಪಾಸ್ ಆಗಿವೆ ಅಂತ ಹೇಳಿ ಅದೇ ತಿಳ್ಕೊತೀಯ ನೀನು? ಹೇಳಿ ಕೇಳಿ ಅದು ಸಿ ಸಿ ಟಿ ವಿ ಇರುವಂತ ಕಾಲ ಅಲ್ಲ, ಇಪ್ಪತ್ತು ವರ್ಷಗಳ ಕಾಲದ್ದು ಹೇಗ್ ಸಿಗುತ್ತೆ? ಇರ್ಲೇಬೇಕು. ಅಲ್ಲಿ ಯಾವ್ಯಾವ ಗಾಡಿಗಳು ಹೋಗಿರುತ್ತೋ ಅದರೆಲ್ಲದರ ರಿಜಿಸ್ಟ್ರೇಷನ್ ಕೂಡ ಅಲ್ಲಿ ದಾಖಲಾಗಿರುತ್ತೆ. ಅದಷ್ಟು ಸಿಕ್ಕರೆ ಸಾಕು. ಆಗ ಅಲ್ಲಿ ಕೆಲಸ ಮಾಡ್ತಿದ್ದವ್ರು ಯಾರು, ಆ ಟೈಮಲ್ಲಿ ಯಾರಿದ್ರು ಆ ಜಾಗದಲ್ಲಿ, ಅದೆಲ್ಲವನ್ನು ಕೂಡ ಸಿಕ್ಕಿಬಿಟ್ರೆ ಇದು ನಮಗೆ ಪಕ್ಕ ಸಿಕ್ಕೋಗ್ತದೆ. ಖಂಡಿತ ಇದನ್ನ ಇನ್ವೆಸ್ಟಿಗೇಟ್ ಮಾಡೇ ಮಾಡ್ತೀನಿ, ಬಿಡೋದಿಲ್ಲ. ಕಾಡೊಳಗಡೆ ಹೋಗಿದ್ದೆ ಅವರು, ಮನಸ್ವಿನ ಎತ್ಕೊಂಡೋಗಿರೋ ಡ್ರೈವರ್ ಯಾರು, ಆ ಡ್ರೈವರ್ನ ಮಗುನ ಎತ್ಕೊಂಡೋದಾಗ ಯಾರಿದ್ರು, ಶಾರದತ್ತೆ ಏನಾಗಿರ್ಬೋದು ಅನ್ನೋದು ಅವನಿಗೆ ಗೊತ್ತೇ ಇರ್ತದೆ ಆ ಡ್ರೈವರ್ಗೆ, ಹೌದಲ್ವಾ? ಅದಕ್ಕಿಲ್ಲಿ ಸಂಗೀತ ಹೇಳ್ತಾ, ಅದೇಗೋ ಅಮ್ಮ ಅಜಿತ್ ಹೇಳ್ತಾನೆ, ಯಾವ ತಾಯಿನೂ ಕೂಡ ತನ್ನ ಮಗುಗೆ ಏನಾದ್ರೂ ಆಗತ್ತೆ ಅಂತ ಅಂದಾಗ ಸುಮ್ಮನೆ ಬಿಡೋದಿಲ್ಲ. ಆದ್ರೂ ಆ ಜಾಗದಲ್ಲಿ ಎತ್ಕೊಂಡು ಹೋಗಿದ್ದಾರೆ ಅಂತ ಅಂದ್ರೆ, ಶಾರದತ್ತೆಯಿಂದ ಬೇರ್ಪಡಿಸಿದ್ದಾರೆ ಅಂತ ಅಂದ್ರೆ ಶಾರದತ್ತೆಗೆ ಏನೋ ಆಗಿದೆ. ಯಾವ ತಾಯಿ ತಾನೇ ಬಿಟ್ಕೊಡ್ತಾರೆ ಮಗುನ? ಹಾಗಂದಾಗ ದೇವಯಾನಿ ಜ್ಞಾಪಿಸ್ಕೊಳ್ತಾಳೆ ಶೂಟ್ಔಟ್ ಮಾಡಿರೋದೆಲ್ಲ. ಅದಕ್ಕೆ ಅಜಿತ್ ಹೇಳ್ತಾನೆ, ಇದನ್ನ ನಾನು ನಾಳೆ ಬೆಳಗ್ಗೆಯಿಂದಲೇ ಇನ್ವೆಸ್ಟಿಗೇಟ್ ಮಾಡ್ತೀನಿ. ಮೊದಲು ಆ ಚೌ ಮೊದಲು ಚೌಕಿನಲ್ಲಿ ಯಾರು ಕೆಲಸ ಮಾಡ್ತಿದ್ರು ಅನ್ನೋದನ್ನ ಪತ್ತೆ ಹಾಕೋಬೇಕು. ಸರಿನಪ್ಪ, ಅದಕ್ಕೆ ಸತ್ಯನ ಹೇಳ್ತಾ, ಸರಿನಪ್ಪ ನಾಳೆಯಿಂದಲೇ ಶುರು ಮಾಡಿದನ್ನ.
ಆಯ್ತು ಸತ್ಯಣ್ಣ. ಆ ಸಂಗೀತ ಆಯ್ತು, ಬಹಳ ಹೊತ್ತಾಯ್ತು, ಇರ್ಲಿ ಅದು, ಬನ್ನಿ ಎಲ್ರು ಊಟ ಮಾಡೋಣ ನಡಿಯೋ ಅಜಿತ್ ಅಂದಾಗ, ಇಲ್ಲಮ್ಮ ಬೆಳಗ್ಗೆ ಭೂಮಿ ಮಾಡಿದ ಕಜಾಯ ವಿಪರೀತ ತಿಂದ್ಬಿಟ್ಟೆ, ಹಾಗಾಗಿ ನನ್ಗೆ ಹಸ್ವಿಲ್ಲಮ್ಮ ಅಂತೇಳಿ ಹೊರ್ಟೋಗ್ತಾನೆ. ಸಂಗೀತ, ಭೂಮಿ ನೀನಾದ್ರೂ ಬಾ ಊಟ ಮಾಡು ಅಂದಾಗ, ಇಲ್ಲ ಅತ್ತೆ ನಾನು ಕೂಡ ಆ ಸಾಹೇಬ್ರ ಜೊತೆನೆ ತಿಂದ್ಬಿಟ್ಟೆ, ನನ್ಗೂ ಬೇಡ ಅಂತೇಳಿ ಹೊರ್ಟೋಗ್ತಾಳೆ. ಈ ಕಡೆ ಸತ್ಯಣ್ಣ ನನ್ಗೊಂಚೂರು ತಟ್ಟೆಗೆ ಹಾಕೊಡು ಬನ್ನಿ, ತಿಂದ್ಬಿಟ್ಟು ಮನೆಗೆ ಹೋಗ್ತೀನಿ ನಾನು ಅಂತೇಳಿ ಸತ್ಯಣ್ಣ ಎದ್ದು ಹೇಳ್ತಾರೆ. ಇಲ್ಲಿ ಅಜಿತ್ತು ಒದ್ದಾಡ್ತಾನೆ ಹಸುವಿನಿಂದ, ನಿದ್ದೆ ಬರೋದಿಲ್ಲ, ಏನು ನೀರ್ ಕುಡಿತಾನೆ, ಮತ್ತೆ ಹೊಟ್ಟೆ ಅದುಮ್ಕೊಳ್ತಾನೆ, ಅತ್ತ ಇತ್ತ ಓಡಾಡ್ತಾನೆ, ಮತ್ತೆ ಬಂದ್ ನೀರ್ ಕುಡಿತಾನೆ. ಎಷ್ಟು ನೀರ್ ಕುಡಿದ್ರು ಅವನಿಗೆ ಹೊಟ್ಟೆ ಹಸುವನ್ನ ಹಿಂಗ್ಸಕ್ ಆಗ್ತಾ ಇಲ್ಲ ಅಂತ ನೀರ್ ಕುಡ್ದು ಹಿಂಗ್ ಹಿಂಗ್ ತಿರುಗ್ತಾನೆ, ಏನ್ ತಿರುಗ್ತಿದ್ದಂಗೆ ಆ ಭೂಮಿ, ಇವಿಲ್ ಡೆಡ್ ಸಾಹೇಬ್ರೆ, ಇವಿಲ್ ಡೆಡ್ ಅಂದ್ರೆ ಸಿನಿಮಾ ಅಲ್ಲ ಅಂತಾಳೆ. ಅದ್ ಸಿನಿಮಾ ಅಲ್ಲ, ನೀನು ಆ ಸಿನಿಮಾದಲ್ಲಿ ಹೀರೋಯಿನ್ ದೆವ್ವ ಆಗಿರ್ತಾಳಲ್ಲ ಆ ತರ ಕಾಣ್ತಿದೀಯ. ಅದಕ್ ಭೂಮಿ ಇದ್ದವಳು, ಸಾಹೇಬ್ರೆ ಆ ಸಿನಿಮಾದಲ್ಲಿ ಇದೇ ತರ ಸೀರೆ ಉಟ್ಕೊಂಡಿರ್ತಾಳ. ಅದಕ್ಕೆ ಅಜಿತ್ ಇದ್ದವನು, ಅಂತೂ ಇಂತೂ ದೆವ್ವ ಅಂತ ಒಪ್ಕೊಂಡಿಯಲ್ಲ ಸಾಹೇಬ್ರೆ, ಹೊಟ್ಟೆ ಹಸುತ್ತಾ ಇದ್ಯಾ ಅಂತ ಕೇಳ್ತಾಳೆ ಭೂಮಿ. ಅದಕ್ಕೆ ಅಜಿತ್, ಹೊಟ್ಟೆ ಹಸುವ ಚಾನ್ಸೇ ಇಲ್ಲ. ಭೂಮಿ ಹೇಳ್ತಾಳೆ, ನಿಮ್ ಮುಖ ನೋಡಿದ್ರೇನೆ ಗೊತ್ತಾಗ್ತಾ ಇದೆ, ನೋಡಿ ನೋಡಿ ಕಾಲ್ ಜಗ್ ನೀರ್ ಖಾಲಿ ಬೇರೆ ಮಾಡಿದೀರಾ ಏನು ಅಂದಾಗ ಅಜಿತ್, ಅದು ಅಂಗರ್ನ ಯಾರ್ ಬೇಕಾದ್ರೂ ಕಂಡಿಡ್ತಾರೆ, ಆದ್ರೆ ಅಂಗರ್ನ ಅನುಭವಿಸೋದ್ ಬಿಟ್ರೆ ಇನ್ಯಾರು ಕಂಡಿಡಿಯಕ್ ಆಗ್ತಾರೆ, ನೀನ್ ಯಾಕೆ ಕಂಡಿಡ್ದ್ಬಿಟ್ಟೆ? ನನ್ನ ಅಮ್ಮ ಅಂತ ಕೂಗಿದ್ರೆ ಸಾಕು, ಅಮ್ಮನಿಗೆ ನಾನು ಯಾಕೆ ಹೋಗ್ತಾ ಇದೀನಿ ಅಂತ ಅರ್ಥ ಆಗೋಗ್ತಾ ಇತ್ತು. ಈಗಿರ್ಬೇಕಾದ್ರೆ ಪ್ರತಿಯೊಂದು ಹೆಣ್ಣು ಕೂಡ ಹುಡ್ತಾನೆ ತಾಯಿಯಾಗಿರ್ತಾಳೆ ಸಾಹೇಬ್ರೆ. ಇಷ್ಟ ಹಸ್ವಿರೋರು ಊಟ ಬೇಡ ಅಂದಿದ್ದು ಆವಾಗ ನೋಡ್ಬೇಕು ಅಂತ ಅನ್ನಿಸ್ಲಿಲ್ಲ ಭೂಮಿ. ಮನ್ಸಲ್ಲಿ ನೋವಿದ್ದಾಗ ಖಾಲಿ ಹೊಟ್ಟೆನ ಭಾರ ಅನ್ಸೋಕ್ ಶುರುವಾಗತ್ತೆ ಅಲ್ವಾ? ಅದಕ್ಕೆ ಅಜಿತ್ ನೋಡ್ತಾ ಇರ್ತಾನೆ. ಮತ್ತೆ ಭೂಮಿ ಹೇಳ್ತಾಳೆ, ಅಪ್ಪ ಅಮ್ಮ ಇರೋವರೆಗೂ ನನಗೆ ಈ ಅನುಭವ ಯಾವಾಗ್ಲೂ ಆಗಿರ್ಲಿಲ್ಲ ಸಾಹೇಬ್ರೆ, ಆದ್ರೆ ಅವ್ರು ನನ್ನಿಂದ ದೂರ ಹೋದ್ಮೇಲೆ ಪ್ರತಿ ದಿನಾನೂ ಕೂಡ ಈ ಅನುಭವ ನನ್ಗೆ ಆಗ್ತಾನೇ ಇದೆ. ಏ ಏ ಏ ಅಜಿತ್ ಹೇಳ್ತಾನೆ, ಹ್ಮ್ ನೀನು ಎಲ್ಲದಕ್ಕೂ ಎಮೋಷನಲ್ ಆಗ್ತೀಯ, ಚಿಯರ್ ಭೂಮಿ ಚಿಯರ್ ಅಪ್. ಈಗ ನನ್ನ ಹೊಟ್ಟೆಲಿರುವ ಬಕಾಸುರ ಹೊಟ್ಟೆ ಹಿಡ್ಕೊಂಡು ಬೆಲೆ ಡ್ಯಾನ್ಸ್ ಮಾಡ್ತಾ ಇದ್ದಾನೆ, ಅವನಿಗೆ ಸಮಾಧಾನ ಮಾಡೋಕ್ ಏನಾದ್ರೂ ಒಂದ್ ದಾರಿ ಮಾಡು. ಇದೆಯಲ್ಲ ಇನ್ ಕಾಲ್ ಭಾಗ ನೀರು, ಅದನ್ನ ಕುಡ್ಕೋಬಿಡಿ ಅಂತ ಭೂಮಿ ಹೇಳ್ತಾಳೆ. ಅದಕ್ಕೆ ಅಜಿತ್ ಇದ್ದನು, ಈಗ ನಾನು ಕುಡ್ದಿರೋ ನೀರಲ್ಲಿ ಬಕಾಸುರ ಈಜಾಡ್ಕೊಂಡ್ ಗಲಾಟೆ ಮಾಡ್ತಾ ಇದ್ದಾನೆ. ಅದಕ್ ಭೂಮಿ ನಕ್ಕು ನಕ್ಕು ಹೇಳ್ತಾಳೆ. ಅದಕ್ಕೆ ಅಜಿತ್ತು, ನನ್ನ ಹಸುವು ಸಂಕಟ ನಿನಗೆ ನಗು
ದಷ್ಟಪುಷ್ಟದಿಂದ ಬೆಳೆದು ಛಲಬಲಾಢ್ಯದಿಂದೊಡಗೂಡಿ ಹಿಗ್ಗಿ ಎಮ್ಮರದಂತಿದ್ದ ನನ್ನ ದೇಹ ಹಸಿದು ಬಳಲಿ ಬೆಂಡಾಗಿ ಸೊರಗಿ ಸುಣ್ಣವಾಗಿ ಬಾಯಾರಿಕೆಯಿಂದೊಡಗೂಡಿ ಸೊರಗಿ ಹೋಗಿದೆ ಭೂಮಿ ಅಂತ ಹೇಳಿ ಹೇಳ್ತಾನೆ. ಡೈಲಾಗ್ನ ಹೇಳಿದ ತಕ್ಷಣ ಭೂಮಿ ಇದ್ದವಳು, ವಾ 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 ಸಾಹೇಬ್ರೇ, ಎಂಥ ಡೈಲಾಗ್ ಹೊಡೆದ್ಬಿಟ್ರಿ ನೀವು, ನೀವು ಸಿನಿಮಾಗೆ ಸೇರ್ಕೋಬೇಕಿತ್ತು ಸಾಹೇಬ್ರೆ. ಹೌದು ಬಿಡು, ಇವಾಗ ಇನ್ನು ನೆಕ್ಸ್ಟ್ ಈ ಸಿನಿಮಾಗೆ ಸೇರ್ಕೊಳ್ಳೋಣ ಈಗ ಅಂತ ಹೇಳಿ ಹೇಳ್ತಾನೆ. ಸರಿ, ಅವಳೇನು ಮಾಡ್ತಾಳೆ, ನನಗೆ ನಿದ್ದೆ ಬರ್ತಾಯ್ತಪ್ಪ, ಈ ಗ್ಯಾಪಲ್ಲಿ ಸ್ವಲ್ಪ ಮ್ಯಾಗಿನಾದರೂ ಮಾಡಿಕೊಡ್ಬಾರ್ದಾ ಮತ್ತೆ ಹೇಳ್ತಾಳೆ ಅವಳು. ಇನ್ನೊಂದು ಡೈಲಾಗ್ ಹೊಡೀರಿ ನೋಡೋಣ. ನನ್ನ ಹಸಿವು ನಿನಗೆ ಡೈಲಾಗು ಅಂತೇಳಿ ಮಜಾ ತಗೋತಾ ಇದೀಯಾ? ಅದಕ್ಕೆ ಭೂಮಿ ಹೇಳ್ತಾಳೆ, ಅಲ್ಲ ಸಾಹೇಬ್ರೆ, ಇಷ್ಟು ಅದ್ಭುತವಾಗಿ ಡೈಲಾಗ್ ಹೊಡೋದ್ರಲ್ಲ, ಹಾಗೆ ಹೀರೋ ಆಗಬೇಕಿತ್ತು ಅಂತ ಹೇಳಿದ್ನಲ್ಲ, ಮತ್ತೆ ಹೇಳ್ತಾ ಇದ್ದೀನಿ. ಅದಕ್ಕೆ ಅಜಿತ್ ಹೇಳ್ತಾನೆ, ನನಗೆ ಹಸಿವು ನಿನಗೆ ಕಾಮಿಡಿ, ಅದು ಸಿಂಪಲ್ಲಾಗಿ ಐದು ನಿಮಿಷಕ್ಕೆ ಇನ್ಸ್ಟೆಂಟ್ ಮ್ಯಾಗಿನ ರೆಡಿ ಮಾಡಿಕೊಡ್ತೀಯಾ? ಅದಕ್ಕೆ ಭೂಮಿ, ಅಬ್ಬಬ್ಬಬ್ಬ ನನಗಾಗಲ್ಲಪ್ಪ, ಈಗ ಒಲೆ ಮೇಲೆ ನಿಂತ್ಕೊಂಡ್ರೆ ನನಗೆ ತಲೆನೋವು ಬಂದುಬಿಡ್ತಿದೆ, ನಾನು ದ ನಿದ್ದೆ ಬರ್ತಾಯಿದೆ, ನಾನು ಮಲ್ಕೋತೀನಿ. ಅದಕ್ಕೆ ಅಜಿತ್, ಬಿತ್ಕೊ ಬಿತ್ಕೊ ಆರಾಮಾಗಿ ಮಲ್ಕೋ, ತಾಯಿ ಹೆಣ್ಣು ಇದೆಲ್ಲ ಬಿಲ್ಡಪ್ ತೊಗೊಂಡೆ, ಈಗ ಮಲ್ಕೋತಿದೀಯಾ? ಅಲ್ಲ, ಭೂಮಿ ತಾಯವ್ವ ಅಂತ ಹೆಸ್ರಿಟ್ಕೊಂಡೇ ಹುಡ್ತೆ ಅನ್ಸುತ್ತೆ, ಅದಕ್ಕೆ ಹುಡ್ತಾ ನಿನ್ನ ತಾಯಿ ಅಂತ ಕರೆದಿರ್ಬೇಕು, ಅದನ್ನ ಇಟ್ಕೊಂಡು ಭಯಂಕರ ಬಿಲ್ಡಪ್ ತೊಗೊಂಡಿದ್ದೀಯ ಅಲ್ವಾ, ಅಬ್ಬಬ್ಬಬ್ಬಬ್ಬಬ್ಬ. ಅದಕ್ಕೆ ಭೂಮಿ ಸಿಟ್ಟಾಗಿ ಎದ್ದುಬಿಟ್ಟು ಆ ಕಡೆ ಹೋಗ್ತಾಳೆ. ಅದಕ್ಕೆ ಅಜಿತ್, ಏಯ್ ಮೆಂಟ್ಲು ಮಾತಾಡ್ತದೆ ಇನ್ನು ಆ ಕಡೆ ಹೋಗ್ತಿದೀಯಲ್ಲ ಅಂತಾನೆ. ಅಷ್ಟರಲ್ಲಿ ಭೂಮಿ ಅನ್ನದ ತಟ್ಟೆ ತಂದುಬಿಟ್ಟು ಹಿಡಿತಾಳೆ ಅವನ ಮುಂದೆ, ತಗೊಳ್ಳಿ ಸಾಹೇಬ್ರೆ, ನನಗೆ ಗೊತ್ತು ನೀವು ಹಸಿವು ತಡೆಯಲ್ಲ ಅಂತ ಹೇಳಿ, ಹಾಗಾಗಿ ನೀರು ತರಬೇಕಾದ್ರೆ ಅನ್ನ ಸಾಂಬಾರು ಕೂಡ ತಂದಿದ್ದೆ ಅಂತ ಹೇಳಿ ಹೇಳ್ತಾಳೆ. ಹಂಗಂದ್ಬಿಟ್ಟು ಅವಳು ಒಂದು ಕುರ್ಚಿನ ಮುಂದಕ್ಕೆ ಎಳ್ಕೊಳ್ತಾಳೆ, ಎಳ್ಕೊಂಡು ಕೂತ್ಕೋತಾಳೆ. ಕೂತ್ಕೊಂಡಾಗ ಅವನು ಎಲ್ಲ ಕಲಿಸ್ಬಿಟ್ಟು ಅವಳಿಗೂ ಒಂದು ಗುಕ್ ತಿನ್ಸಕ್ಕೆ ಹೋಗ್ತಾನೆ. ಅವಳವಾಗ
ಆಗ್ಲೇ ಹೇಳಿದ ಮಾತು ಕರೆಕ್ಟು. ಅದಕ್ಕೆ ಅಜಿತ್ ಹೇಳ್ತಾನೆ, ದಿನಕ್ಕೊಂದ್ ಸಾವಿರ ಮಾತಾಡ್ತೀವಿ, ಯಾವ್ದು ಕರೆಕ್ಟು ಯಾವ್ದು ತಪ್ಪು? ಅದಕ್ಕೆ ಅಜ್ಜಿ ಭೂಮಿ ಹೇಳ್ತಾಳೆ, ಅಲ್ಲ ಆಗ ಡೈಲಾಗ್ ಹೇಳಿದ್ರಲ್ಲ ಹೀರೋ ಆಗ್ಬೇಕು ಅಂತ ಹೇಳಿರ್ತಾರೆ. ಅದಕ್ಕೆ ಅಜಿತ್ ಇದ್ದವನು, ಹಾ ಕೆ ಜಿ ಎಫ್ ತ್ರೀಗಾ ಅಂತಾಳೆ ಭೂಮಿ. ಹೌದೌದೌದು, ಕೆ ಜಿ ಎಫ್ ತ್ರೀಗೆ ನೀನ್ ಡೆವಿಲ್ ಮಾಡ್ಬಿಟ್ಟು ನಾನು ಹೀರೋ ಆಯ್ತೀನಿ, ತಿನ್ನು ಫಸ್ಟು. ಅದಕ್ಕೆ ಭೂಮಿ ಇದ್ದವಳು ತಿನ್ಸಿ ಅಂತಾಳೆ. ಮತ್ತೆ ಭೂಮಿ ಇದ್ದವಳು, ಸಾಹೇಬ್ರೆ ನೀವು ಮನಸ್ವಿನಿ ಬಗ್ಗೆ ತನಿಖೆ ಮಾಡ್ತಿರೋದನ್ನ ಕೇಳಿಸ್ಕೊಂಡೆ, ಆ ಇಪ್ಪತ್ತು ವರ್ಷಗಳ ಹಿಂದಿನ ಲೆಡ್ಜರು ಸಿಗೋಕ್ ಸಾಧ್ಯನಾ? ಅದಕ್ಕೆ ಅಜಿತ್ ಹೇಳ್ತಾನೆ, ಗೊತ್ತಿಲ್ಲ, ಹುಡುಕ್ಬೇಕು, ಆ ಮಾರ್ಗ ಇಲ್ಲ ಅಂದ್ರು ಬೇರೆ ಯಾವ್ದಾದ್ರೂ ಒಂದ್ ದಾರಿ ಇದ್ದೇ ಇರುತ್ತೆ ಅಂತ ಹೇಳಿ ಊಟ ತಿನ್ನಿಸ್ತಾನೆ ಅವಳಿಗೆ. ಮನಸ್ವಿ ಬದುಕಿದಾಳೆ ಅಂದ ತಕ್ಷಣ ಮಾವ ಎಷ್ಟು ಖುಷಿ ಪಟ್ರು ನೋಡು.
ಸಾಹೇಬ್ರೆ, ಮನಸ್ವಿನಿ ಹುಡ್ಕೋ ವಿಚಾರದಲ್ಲಿ ನಂದು ಏನೇ ಸಹಾಯ ಬೇಕಾದರೂ ಕೇಳಿ, ನಾನು ಮಾಡ್ತೀನಿ, ನಾನು ನಿಮ್ಮ ಜೊತೆ ಇರ್ತೀನಿ. ಅದಕ್ಕೆ ಅಜಿತ್ ಹೇಳ್ತಾನೆ, ಬೇಡಮ್ಮ ಬೇಡ, ನೀನು ಜೊತೆನೇ ಇರೋದಕ್ಕೆ ನಾನು ಕೆಲಸ ಕಳ್ಕೊಂಡು ಈಗ ಕೂತಿರೋದು. ಅದಕ್ಕೆ ಭೂಮಿ ಸಿಟ್ಟು ಮಾಡ್ಕೊಂಡು ಕೂತ್ಕೋತಾಳೆ. ಅಂದ್ರೆ ಅಜಿತ್ ಇದ್ದವನು, ನೋಡು ನೀನು ಹೊಟ್ಟೆ ಹಶು ಅಂದ ತಕ್ಷಣ ಈ ರೀತಿ ಅರೇಂಜ್ ಮಾಡ್ದಲ್ಲ, ಆ ಥರ ಅರೇಂಜ್ ಮಾಡು ಸಾಕು ನನಗೆ, ಇನ್ನೇನು ಬೇಡ. ಅದಕ್ಕೆ ಮತ್ತೆ ತಿನ್ಸಕ್ಕೆ ಹೋಯ್ತಾನೆ ಅವಳಿಗೆ, ನಂಗೆ ಬೇಡ ಸಾಕು ಅಂತೇಳಿ ಊದ್ಕೋತಾಳೆ. ನಂತರ ಅಜಿತ್ತು ತಟ್ಟೆ ಎತ್ಕೊಂಡು ಹೋಗಕ್ಕೆ ಹೋಗ್ತಾನೆ. ಅದಕ್ಕೆ ಮತ್ತೆ ಭೂಮಿ ಕೊಡಿ ನಾನು ತೊಗೊಂಡೋಗ್ತೀನಿ ಅಂತೇಳಿ ಅಡುಗೆ ಮನೆಗೆ ತೊಗೊಂಡೋಗ್ತಾಳೆ. ಇವನು ಕೂಡ ಹಿಂದಿಂದನೇ ಬರ್ತಾನೆ. ಸಂಗೀತ ಮೆಟ್ಲು ಇಳಿತಾ ಇಳಿತಾ, ಪಾಪ ನನ್ನ ಮಗ ಹಸ್ಕೊಂಡು ಮಲ್ಕೊಬಿಟ್ಟಿದ್ದಾನೆ, ಬೇಜಾರಿನಲ್ಲಿ ಊಟ ಬೇಡ ಅಂತ ಅಂತ ಅವ್ನು ಬೇಡ ಅಂತ ಭೂಮಿನೂ ಊಟ ಬೇಡ ಅಂತಲೂ. ಇಬ್ ಇಬ್ಬರು ಪಾಪ ಹಸ್ಕೊಂಡಿದ್ದಾರೆ, ಇಬ್ಬರಿಗೂ ಊಟ ತೊಗೊಂಡೋಗಿ ಕೊಡ್ಬೇಕು ಮೊದಲು ಅಂತೇಳಿ ಅಡುಗೆ ಮನೆಗೆ ಬರ್ತಾಳೆ. ಇಬ್ಬರು ನಿಂತಿರ್ತಾರೆ ಅಲ್ಲಿ. ಭೂಮಿ ಇದ್ದವಳು, ಸಾಹೇಬ್ರೆ ರೂಮಲ್ಲೇ ಸಿಂಕ್ ಇತ್ತಲ್ಲ, ಅಲ್ಲೇ ಕೈ ತೊಳ್ಕೊಳ್ಳೋದಲ್ವಾ, ಇಲ್ಲಿಗೆ ಯಾಕೆ ಬಂದ್ರಿ? ಅದಕ್ಕೆ ಅಜಿತ್ ಹೇಳ್ತಾನೆ, ಅನ್ನಕ್ಕೆ ಕೈನ ಸ್ನಾನ ಮಾಡೋ ಜಾಗದಲ್ಲಿ ಯಾಕೆ ತೊಳ್ಕೊಳ್ಳೋದು ಅಂತ ಬಂದೆ, ನೀನು ನಿಂಗೆ ತಿನ್ನಿಸಿದ್ದು ಹೊಟ್ಟೆ ತುಂಬ್ತೋ ಇಲ್ವೋ, ಹಾಲಾದರೂ ಕುಡಿ. ಬೇಡ ಸಾಹೇಬ್ರೆ, ನಿಮ್ಮದು ದೊಡ್ಡ ಕೈ, ಮೂರು ಸತಿ ತಿನ್ನೋದನ್ನು ಒಂದೇ ಸತಿ ತಿನ್ನಿಸ್ಬಿಟ್ಟಿದ್ದೀರ ನನಗೆ. ಅದಕ್ಕೆ ಅಜಿತ್ ಹೇಳ್ತಾನೆ, ಇರಲಿ ಬಿಡು, ಎಲ್ಲರೂ ಹೊಟ್ಟೆ ತುಂಬ ಊಟ ಮಾಡಬೇಕು ಅನ್ನೋದು ಗೊತ್ತಿದೆ, ನೀನು ಬಾಯಿ ತುಂಬ ಊಟ ಮಾಡ್ತೀವಿ, ದೇವ್ರು ಒಳ್ಳೇದು ಮಾಡಲಿ. ಅದಕ್ಕೆ ಭೂಮಿ ಹೇಳ್ತಾಳೆ, ಊಟ ಮಾಡೋದಕ್ಕೆ ದೇವ್ರು ಒಳ್ಳೇದು ಮಾಡಿಬಿಡ್ತಾನ? ಅದಕ್ಕೆ ಅಜಿತ್ ಹೇಳ್ತಾನೆ, ನಾನು ಊಟ ಮಾಡದೆ ಮಲಗಿದ್ದಾಗ ಅಮ್ಮ
ಅಮ್ಮ ಊಟ ತಂದಿಡ್ತಾ ಇದ್ರು, ಅವ್ರನ್ನ ಬಿಟ್ರೆ ಆ ಕೆಲಸ ಮಾಡಿದ್ದು ನೀನು ಭೂಮಿ, ಅದಕ್ಕೆ ನಿನಗೆ thanks ಹೇಳಿದ್ದು ಅಂತ ಹೇಳಿ ಹೇಳ್ತಾರೆ. ಅದಕ್ಕೆ ಈ ಕಡೆ ಸಂಗೀತ ನಿಂತ್ಕೊಂಡು, ಸದ್ಯ ತಾಯಿ ತರ ನೋಡ್ಕೊಳ್ಳೋಂಥ ಸೊಸೆ ಇರ್ಬೇಕಾದ್ರೆ ನಾನು ಯಾಕೆ ಯೋಚನೆ ಮಾಡ್ಬೇಕು ಅಂತಾಳೆ. ಅಷ್ಟರಲ್ಲಿ ಅಜಿತ್ ಕೂಡ ಅದಕ್ಕೆ ತಾಯಿ ಸ್ಥಾನ ತುಂಬಿದ್ದಕ್ಕೆ thanks ಭೂಮಿ. ಅದಕ್ಕೆ ಸಂಗೀತ ಇಲ್ಲಿ ಮನ್ಸಿನಲ್ಲಿ ಅನ್ಕೊಡ್ತಾಳೆ, ಕಟ್ಕೊಂಡಿರೋ ಹೆಂಡತಿ ಗಂಡನ್ನ ತಾಯಿ ತರ ನೋಡ್ಕೊಂಡ್ರೆ ಕೊನೆಯ ಉಸಿರಿಗೂ ಕೂಡ ಚೆನ್ನಾಗಿರ್ತಾನೆ. ಇಂಥ ಸೊಸೆ ನಾನ್ ಪಡೆದಿರ್ಬೇಕಾದ್ರೆ ನಾನು ಯಾಕೆ ಯೋಚನೆ ಮಾಡ್ಬೇಕು, ಗಂಡ ಹೆಂಡತಿ ನೂರ್ ಕಾಲ ಚೆನ್ನಾಗಿರ್ಲಿ. ಅದಕ್ಕೆ ಭೂಮಿ ಹೇಳ್ತಾಳೆ, ನೋಡಿ ದಿನ ಊಟ ಇಲ್ದಲೆ ಮಲಗ್ಬೇಡಿ, ನನ್ಗೆ ಇದೊಂದು ಪಾರ್ಟ್ ಟೈಮ್ ಜಾಬ್ ಆಗ್ಬಿಟ್ಟಿದೆ. ಅದಕ್ಕೆ ಅಜಿತ್ ಹೇಳ್ತಾನೆ, ಏ ಈ ಮೆಂಟ್ಲು ನಾನೇನೇನ್ ಊಟ ತಗೋಬಾ ಅಂತ ಹೇಳಿದ್ನಾ, ಹೋಗ್ಲಿ ಪಾಪ ಅಂತ thanks ಹೇಳಿದ್ರೆ ಡೌ ಮಾಡ್ತೀಯಾ ಅಂತ ಅಂತಾನೆ. ಸಂಗೀತ ದೃಷ್ಟಿ ತಕ್ಕೊಂಡು ಹೊಟ್ಟೋಗ್ತಾಳೆ. ಇವಳು ಜೊತೆನಲ್ಲಿ ಹೋಗ್ತಾರೆ ಇಬ್ರು ಕೂಡ. ಬೆಳಗಾಗುತ್ತೆ. ಬೆಳಗಾಗ್ತಿದ್ದಾಗೆ ಅವಳು ಸ್ನಾನ ಮಾಡ್ಬಿಟ್ಟು ಶ್ ಅಂತಾಳೆ. ಮಲಗಿರೋನು ಹೇಳ್ತಾನೇನು ಅಂತ, ಅವನು ಎದ್ದೊಳೋದಿಲ್ಲ, ಸದ್ಯ ಎದ್ದಿಲ್ಲ ಅಂತೇಳಿ ಬಂದು ಸೀರೆ ಹಾಕೋತಾ ಇರ್ತಾಳೆ. ಅವನು ಇದ್ದಕ್ಕಿದ್ದಂಗೆ ಎದ್ದು ಬಿಡ್ತಾನೆ. ಅಯ್ಯೋ ಅಂತ ಕಿರ್ಚ್ಕೊಬಿಡ್ತಾಳೆ. ಅದಕ್ಕೆ ಇವನಿಗೆ ಅಯ್ಯೋ ಮೆಂಟ್ಲು ಏನ್ ಹೆಂಗಸ್ರಪ್ಪ ಅಂತ ಹೇಳಿ ಅಂತಾನೆ. ಯಾಕೆಂದ್ರೆ ಅವನಿಗೆ ಗೊತ್ತಿರೋದೇ ಇಲ್ಲ.
ನೀವೇನ್ ನೀವು ಎದ್ಬಿಟ್ಟು ಗೊತ್ತಾಗ್ಬಾರ್ದ ನಿಮ್ಗೆ? ಒಳ್ಳೆ ಚೆನ್ನಾಯ್ತಲ್ಲ, ನನಗೆ ಇಷ್ಟು ಬೇಗ ಎಚ್ಚರ ಆಗುತ್ತೆ ಅಂತ ಗೊತ್ತಿತ್ತಾ? ಹಾ, ನೀನೇನು ಇಷ್ಟು ಬೇಗ ಸ್ನಾನ ಮಾಡಿದ್ರೆ ಆಗೋದೇ ಇಲ್ವಾ ನಿನ್ಗೆ? ಅಯ್ಯೋ ಸಾಹೇಬ್ರೆ, ಸ್ನಾನ ಏನಕ್ಕೆ ಮಾಡ್ತೀವಿ ಗೊತ್ತಿಲ್ವಾ ಇಷ್ಟು ಬೇಗ? ಇವತ್ತು ಶಿವರಾತ್ರಿ, ಶಿವನಿಗೆ ಅಭಿಷೇಕ ಎಲ್ಲ ಮಾಡ್ಬೇಕು, ಯಾವಾಗ್ಲೂ ಶಿವ ಶಿವ ಅನ್ಬೇಕು ಗೊತ್ತಾ? ಓ ಹೌದಾ ಅಂತ ಹೇಳಿ ಅಜಿತ್ ಹೇಳ್ತಾನೆ. ಅದಕ್ಕೆ ಇವತ್ತು ಬೇಗ ಸ್ನಾನ ಮಾಡಿರೋದು, ನೀವು ಕಣ್ಣಿಗೆ ಬಟ್ಟೆ ತಕ್ಕೋ ಕಟ್ಕೊಳ್ಳಿ. ಅದಕ್ಕೆ ಅಜಿತ್ ಹೇಳ್ತಾನೆ, ಹಾ ಅದೆಲ್ಲ ಆಗೋದಿಲ್ಲ, ನಾನ್ ಬಟ್ಟೆ ಗಿಟ್ಟೆ ಕಟ್ಕೊಳ್ಳೋದಿಲ್ಲ, ಈಚೆಗೆ ಹೋಗ್ತೀನಿ. ಆ ಹಾಗೆ ಕೂದ್ಲನ್ನ ಡ್ರೈಯರಲ್ಲಿ ಚೆನ್ನಾಗಿ ಹೊಲ್ಸ್ಕೊ, ರಾತ್ರಿ ನನಗೆ ನಿದ್ರಾಭಂಗ ಮಾಡ್ಬಿಡ್ತೀಯ. ಅದಕ್ಕೆ ಭೂಮಿ ಅಂತಾಳೆ, ಹ್ಮ್, ಹೋಗಿ ಮತ್ತೆ. ಅದಕ್ಕೆ ಅಜಿತ್ ಇದ್ದವನು, ಬೆಳಗ್ಗೆ ಎದ್ದ ತಕ್ಷಣ ನಿನ್ ಮುಖ ನೋಡ್ಬಿಟ್ಟಲ್ಲ, ಮೈಂಡ್ ಎಲ್ಲ ಬ್ಲಾಸ್ಟ್ ಆಗ್ಬಿಟ್ಟಿದೆ, ಆ ಹೋಯ್ತೀನಿ ನಾನು, ನೋಡು ಇವಿಲ್ ಡೆಡ್ಡು ಡೆಡ್ಡು, ನಾನು ಏನ್ ಗೊತ್ತಾ, ಇಲ್ಲಿ ನಾನು ಯಾವುದೇ ಕಾರಣಕ್ಕೂ ಕೂಡ ಧೃತರಾಷ್ಟ್ರ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಗಾಂಧಾರಿ ಗಾಂಧಾರ ಆಗಕ್ ಸಾಧ್ಯ ಇಲ್ಲ ಅಂತ ಹೇಳಿ ಅನ್ಕೊಂಡು ಆಚೆ ಹೋಗ್ತಾನೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.